ಇರ್ತೀವಿ. ಯಾವುದೇ ಧಮಕಿಗೆ ನೀವ್ಯಾರು ಹೆದರಬಾರ್ದು. ನಿಮ್ಮ ಎಲ್ಲಾ ಟೈಮ್ನಲ್ಲೂ ನಾವು.
ಮಗನಿಗೆ ಜೀವಾವಧಿ ಶಿಕ್ಷೆ ಆಯ್ತು ಅಂತ ತಾಯಿ ಸರಿ ಹೋಗಿರ್ಬೋದು ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಇನ್ನೂ ಕೂಡ ಭವಾನಿ ರೇವಣ್ಣರವರ ದರ್ಪ ದುರಹಂಕಾರ ಕಡಿಮೆನೇ ಆಗಿಲ್ಲ. ಅಸಲಿಗೆ ಯಾರು ಈ ಭವಾನಿ ರೇವಣ್ಣ? ಭವಾನಿ ರೇವಣ್ಣರ ಕಾಂಟ್ರವರ್ಸಿಗಳು ಒಂದಲ್ಲ ಎರಡಲ್ಲ. ಏನಿದು ಇಂಜಿನಿಯರ್ ಜೊತೆಗಿನ ಅಕ್ರಮ ಸಂಬಂಧ? ಅನೇಕರಿಗೆ ಈ ವಿಷಯ ಕೂಡ ಗೊತ್ತಿರೋದಿಲ್ಲ. ಇವರ ಕತೆ ಒಂದ ಎರಡ. ದೇವೇಗೌಡರ ಮನೆ ಒಡೆದ ಗೌಡತೀಕೆ. ಇವರ ಸಂಪೂರ್ಣ ವಿವರವನ್ನು ಎಳೆ ಎಳೆಯಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿರೋದಕ್ಕೆ ನಿಮ್ಮ ಬೆಂಬಲವಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಭವಾನಿ ರೇವಣ್ಣರವರು ಮುಂದಿನ ಚುನಾವಣೆಯಲ್ಲಿ ಎಂಎಲ್ಎ ಅಥವಾ ಎಂಪಿ ಆಗೋಕೆ ಇವರು ಲಾಯಕ್ಕಿದ್ದಾರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಸ್ನೇಹಿತರೆ. ಭವಾನಿ ರೇವಣ್ಣ ಅಂದ್ರೆ ಕೇವಲ ರೇವಣ್ಣರ ಹೆಂಡತಿ ಮಾತ್ರ ಆಗಿರಲಿಲ್ಲ, ಬದಲಿಗೆ ಹಾಸನದ ಪವರ್ ಸೆಂಟರ್ ಆಗಿದ್ರು. ಹಾಸನದಲ್ಲಿ ಒಂದು ಮಾತಿದೆ, ಯಾವುದೇ ಕೆಲಸ ಆಗ್ಬೇಕಾದ್ರೂ ಅದಕ್ಕೆ ರೇವಣ್ಣರವರ ಒಪ್ಪಿಗೆ ಇರಬೇಕು. ರೇವಣ್ಣರ ಕೈಯಲ್ಲಿ ಆಗದೆ ಇರೋ ಕೆಲಸನೂ ಕೂಡ ಭವಾನಿ ರೇವಣ್ಣ ಅವರು ಮಾಡಿ ಮುಗಿಸ್ತಾರೆ ಎಂಬ ಮಾತಿದೆ. ಇವರ ಹುಟ್ಟುಹಬ್ಬಕ್ಕೆ ಲಕ್ಷಾಂತರ ಜನರಿಗೆ ಊಟ ಹಾಕೋದೇನೋ, ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು ಮಾಡೋದೇನೋ, ಇವರು ದೊಡ್ಡ ಲೀಡರ್ ಆಗಿ ಬೆಳೀತಾರೆ ಅಂತ ಪ್ರತಿಯೊಬ್ಬರೂ ಕೂಡ ಭಾವಿಸಿದ್ರು. ಆದರೆ ಇವರ ಒಂದೂವರೆ ಕೋಟಿ ರೂಪಾಯಿನ ಕಾರ್ಗೆ ಒಂದು ಬೈಕ್ ಡಿಕ್ಕಿ ಹೊಡೆದಾಗ ಇವರ ಅಸಲಿ ಮುಖ ಕಳಚಿ ಬೀಳ್ತು. ಯಾಕೆಂದ್ರೆ ಮನುಷ್ಯನಿಗೆ ಏನಾಯ್ತು ಎಂಬ ಚಿಂತೆ ಇವರಿಗಿರ್ಲಿಲ್ಲ. ಬದಲಿಗೆ ಕಾರ್ ಸ್ಕ್ರ್ಯಾಚ್ ಆಗಿದೆ ಎಂಬ ದುಃಖದಿಂದ ಅವನನ್ನ ಸುಟ್ಟು ಹಾಕಿ ಎಂಬ ಕೋಪವೇ ಜಾಸ್ತಿ ಇತ್ತು. ನಿಜಕ್ಕೂ ಭವಾನಿ ರೇವಣ್ಣರವರು ಹುಟ್ಟಿನಿಂದಲೂ ಕೂಡ ಶ್ರೀಮಂತರ. ಇವರು ದೊಡ್ಡಮನೆ ದೇವೇಗೌಡರ ಸೊಸೆಯಾಗಿದ್ದಾದ್ರೂ ಹೇಗೆ? ಇವರ ಕಂಪ್ಲೀಟ್ ಲೈಫ್ ಸ್ಟೋರಿ ನಿಮಗಾಗಿ. ಇನ್ನು ಭವಾನಿ ರೇವಣ್ಣ ಅವರು ಮೈಸೂರಿನ ಕೆ ಆರ್ ನಗರದ ಸಾಲಿಗ್ರಾಮದಲ್ಲಿ ಜನಿಸಿದ್ರು. ಇವರ ತಂದೆಯ ಹೆಸರು ಶಿವಣ್ಣ ಅಂತ. ಇವರ ತಂದೆ ಯಾವುದೇ ರೀತಿಯ ರಾಜಕೀಯದಲ್ಲಿ ಇರಲಿಲ್ಲ, ಅವ್ರಿಗೆ ಯಾವುದೇ ರಾಜಕೀಯದ ಪರಿಚಯವೂ ಇರಲಿಲ್ಲ, ಏನೂ ಇರಲಿಲ್ಲ. ಬಟ್ ದೇವೇಗೌಡರ ಆಪ್ತ ಸ್ನೇಹಿತರು. ಆ ಕಾಲದಲ್ಲಿ ಇನ್ನೂ ದೇವೇಗೌಡರು ಒಂದೊಂದೇ ಹೆಜ್ಜೆಯನ್ನ ಇಡ್ತಿದ್ರು ರಾಜಕೀಯಕ್ಕೆ. ಇನ್ನು ಆ ಕಾಲಕ್ಕೆ ಇನ್ನೂ ಬಹಳಷ್ಟು ಅವರು ಮುಂದುವರೆದಿರ್ಲಿಲ್ಲ, ಯಾವುದೇ ರೀತಿಯ ಒಬ್ಬ ದೊಡ್ಡ ವ್ಯಕ್ತಿ ಆಗಿರ್ಲಿಲ್ಲ ಇನ್ನು ದೇವೇಗೌಡರು. ಆಗ್ಲೇ ಇವರಿಬ್ರು ಆಪ್ತ ಸ್ನೇಹಿತರು, ದೇವೇಗೌಡರು ಮತ್ತೆ ಶಿವಣ್ಣ ಅವರು. ಇನ್ನು ಶಿವಣ್ಣ ಅವರ ಒಂದು ಆಸ್ತಿ ಬಗ್ಗೆ ಮಾತಾಡೋದಾದ್ರೆ, ಅವರು ಅಂತಹ ಅಗರ್ಭ ಶ್ರೀಮಂತರು ಆಗದೆ ಹೋದ್ರು ಸಹ ಜೀವನ ಮಾಡೋದಕ್ಕೇನು ತೊಂದರೆ ಇರಲಿಲ್ಲ. ಕೆಲವು ಗುಂಟೆಗಳು ಅಷ್ಟು ಒಂದು ಜಮೀನಿತ್ತು, ಅದರ ಮುಖಾಂತರ ಅವರು ಕೃಷಿಯನ್ನ ಮಾಡಿಕೊಂಡು ತಮ್ಮ ಜೀವನವನ್ನ ಸಾಗಿಸುತ್ತಾ ಅವರ ಮಗಳು ಭವಾನಿ ರೇವಣ್ಣ ಅವರನ್ನ ತುಂಬಾ ಚೆನ್ನಾಗಿ ಓದಿಸಿದ್ರು ಮತ್ತು ಒಬ್ಬ ಪದವೀಧರೆ ಆಗಿದ್ರು ಅವರು. ಇನ್ನೇನು ದೇವೇಗೌಡರು ಸಚಿವರಾಗ್ತಾರೆ. ಸಚಿವರಾದಂತಹ ಸಂದರ್ಭದಲ್ಲಿ ರೇವಣ್ಣ ಅವರನ್ನ ತುಂಬಾ ಚೆನ್ನಾಗಿ ಓದಿಸ್ಬೇಕು, ನನ್ನ ಎರಡನೇ ಮಗ ರೇವಣ್ಣನ ಚೆನ್ನಾಗಿ ಓದಿಸ್ಬೇಕು, ಓದಿಸೋಕೆ ಆಗ್ಲಿಲ್ಲ ಅಂತಂದ್ರೆ ರಾಜಕೀಯದಲ್ಲಿ ಬಹಳ ಕಷ್ಟ ಆಗುತ್ತೆ ಮುಂದುವರಿಯೋದಕ್ಕೆ. ಮುಂದಿನ ಕಾಲದಲ್ಲಿ ಈ ರಾಜಕೀಯದಲ್ಲಿ ಜೀವನ ಮಾಡ್ಬೇಕು ಮತ್ತೆ ಬೆಳಿಬೇಕು ಅಂತಂದ್ರೆ ವಿದ್ಯೆ ಬಹಳ ಇಂಪಾರ್ಟೆಂಟ್ ಅಂತ ರೇವಣ್ಣ ಅವ್ರನ್ನ ತುಂಬಾನೇ ಓದಿಸ್ಬೇಕು ಅಂತ ಆಸೆ ಇಟ್ಕೋತಾರೆ. ಆದ್ರೆ ರೇವಣ್ಣ ಅವರು ಎಸ್ ಎಸ್ ಎಲ್ ಸಿಗೆ ತಮ್ಮ ಎಜುಕೇಶನ್ನ ಸ್ಟಾಪ್ ಮಾಡ್ತಾರೆ. ಆಗ ದೇವೇಗೌಡರಿಗೆ ತುಂಬಾನೇ ಚಿಂತೆ ಆಗುತ್ತೆ, ಏನಪ್ಪಾ ಈ ರೀತಿ ಆಗೋಯ್ತು, ನನ್ನ ಮಗನಿಗೆ ಈ ತರ ಎಜುಕೇಶನ್ ಮಧ್ಯದಲ್ಲೇ ಈ ತರ ಸ್ಟಾಪ್ ಆಗೋಯ್ತು, ಓದಿರುವ ಒಳ್ಳೆ ಹುಡುಗಿನೇ ತಂದು ಇವನಿಗೆ ಮದುವೆ ಮಾಡಿದ್ರೆ ನಂತರ ಇವರ ಜೀವನದಲ್ಲಿ ಒಳ್ಳೇದಾಗತ್ತೆ ಅಂತ ಯೋಚನೆ ಮಾಡಿ ಹೆಣ್ಣು ಹುಡುಕ್ತಾ ಇದ್ರು. ಸೊ ಆವಾಗ ಅವ್ರಿಗೆ ಎಲ್ಲೂ ಅವ್ರಿಗೆ ಅಂತ ಓದಿರೋ ಹುಡುಗಿ ಸಿಗ್ಲಿಲ್ಲ. ಯಾಕಂದ್ರೆ ಅವ್ರ ಅಂತಸ್ತಿಗೆ ತಕ್ಕ ಮಟ್ಟಿಗೆ ಸಿಕ್ಕಿದ್ರು ಕೂಡ ಓದಿರೋ ಅಂತ ಹುಡುಗಿ ಸಿಗ್ಲಿಲ್ಲ. ಆಗ ಅವ್ರಿಗೆ ನೆನಪಿಗೆ ಬಂದಿದ್ದು ಶಿವಣ್ಣ ಅವರು, ಅವರ ಆಪ್ತ ಸ್ನೇಹಿತರು. ಆವಾಗ ಅವರನ್ನ ಭೇಟಿ ಮಾಡಿ ಎರಡೂ ಕುಟುಂಬಗಳು ಮಾತನಾಡಿ ಭವಾನಿ ರೇವಣ್ಣ ಅವರನ್ನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರೇವಣ್ಣ ಅವರಿಗೆ ಕೊಟ್ಟು ಮದುವೆಯನ್ನ ಮಾಡ್ತಾರೆ ಮತ್ತು ಅವರ ಮನೆ ಸೊಸೆಯಾಗಿ ಸ್ವೀಕರಿಸ್ತಾರೆ. ಇನ್ನು ಮೊದ ಮೊದಲು ರೇವಣ್ಣ ಅವರ ಫ್ಯಾಮಿಲಿಗೆ ಬಂದ ಈ ಭವಾನಿ ರೇವಣ್ಣ ಅವರು ಮದುವೆ ಆದ ಹೊಸದರಲ್ಲಿ ಬಹಳ ಸೈಲೆಂಟ್ ಆಗಿ ಒಳ್ಳೆಯ ಒಂದು ಸೊಸೆಯಾಗಿ ಜೀವನವನ್ನ ನಡೆಸ್ತಾ ಇರ್ತಾರೆ. ಎಲ್ಲರ ಮನೇಲೂ ಯಾವ ರೀತಿ ಇರ್ತಾರೋ ಆ ರೀತಿ ಇರ್ತಾರೆ. ಆದ್ರೆ ಹೋಗ್ತಾ ಹೋಗ್ತಾ ಅವರಿಗೆ ಇವೆಲ್ಲ ಒಂದು ರಾಜಕೀಯ ಬೆಳವಣಿಗೆಗಳನ್ನ ನೋಡ್ತಾ ಇರ್ಬೇಕಾದ್ರೆ ತಮ್ಮ ಮಾವನವರದ್ದು, ರೇವಣ್ಣನವರ ತಮ್ಮನಾದ ಕುಮಾರಸ್ವಾಮಿಯವರು, ಈ ರೀತಿ ಎಲ್ಲವನ್ನ ನೋಡ್ತಾ ಅವ್ರಿಗೂ ಕೂಡ ಆಸೆ ಉಟ್ಕೊಳ್ಳುತ್ತೆ. ಅವರು ಕೂಡ ಇದ್ರ ಬಗ್ಗೆ ಆಸಕ್ತಿನ ತೋರ್ಸೋದಕ್ಕೆ ಇಷ್ಟಪಡ್ತಾರೆ. ಆಗ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರೇವಣ್ಣ ಅವರು ಶಾಸಕರಾಗಿರ್ತಾರೆ. ಇನ್ನು ಅವಾಗ ಪ್ರಜ್ವಲ್ ರೇವಣ್ಣ ಹುಟ್ಟಿ ನಾಲ್ಕು ವರ್ಷ ಕಳೆದಿರುತ್ತೆ. ರೇವಣ್ಣ ಅವ್ರ ಜೊತೆಗೆ ಸೇರ್ಕೊಂಡು ಅವರ ಒಂದು ರಾಜಕೀಯದ ಒಂದು ಜೀವನದಲ್ಲಿ ಇವರು ಕೂಡ ಭವಾನಿ ರೇವಣ್ಣ ಅವರು ಕೂಡ ಓಡಾಡ್ಕೊಂಡು ಎಲ್ಲವನ್ನ ಕಲಿತಾ ಇರ್ತಾರೆ. ಸುಮಾರು ಟೂ ಥೌಸಂಡ್ ಅಂತಂದ್ರೆ ಎರಡು ಸಾವಿರದ ಇಸ್ವಿ ಅಷ್ಟರಲ್ಲಿ ಇಡೀ ಕುಟುಂಬವನ್ನ ಒಂದು ಕಂಟ್ರೋಲ್ಗೆ ತೆಗೆದುಕೊಳ್ತಾರೆ ಭವಾನಿ ರೇವಣ್ಣ ಅವರು. ಆದ್ರೆ ಅವರ ಮನಸ್ಸಿನಲ್ಲಿ ಇದ್ದಂತಹ ಆಸೆಯನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಈ ರಾಜಕೀಯಕ್ಕೆ ಇಳಿಬೇಕು ಅನ್ನುವ ಆಸೆಯಿಂದ ಕೆ ಆರ್ ನಗರದ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಟಿಕೆಟ್ ಬೇಕು ಅಂತ ಅವರ ಒಂದು ಮಾವನಿಗೆ ಅಂತಂದ್ರೆ ದೇವೇಗೌಡರಿಗೆ ತಿಳಿಸ್ತಾರೆ. ಮತ್ತು ಕೆ ಆರ್ ನಗರದಲ್ಲಿ ಈ ಮಾಜಿ ಶಾಸಕರಾದಂತಹ ಮಹಾದೇವ್ ಆತಂಕವನ್ನ ಪಡ್ತಾರೆ. ಯಾಕಂದ್ರೆ ಇಂಥ ಒಂದು ದೊಡ್ಡ ಫ್ಯಾಮಿಲಿಯಿಂದ ಇವರ ಸೊಸೆ ಏನಾದ್ರೂ ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ಮತ್ತೆ ಗೆಲ್ತೀನ ಅನ್ನೋ ಒಂದು ಭಯ ಕಾಡುತ್ತೆ. ಆದ್ರೂ ಕೂಡ ದೇವೇಗೌಡರು ಯಾವುದೇ ರೀತಿಯ ಹೆಣ್ಣು ಮಕ್ಕಳು ನಮ್ಮ ಒಂದು ಫ್ಯಾಮಿಲಿಯಲ್ಲಿ ಈ ಒಂದು ರಾಜಕೀಯಕ್ಕೆ ಬರ್ಕೂಡುದು ಅಂತ ಹೇಳಿ ಟಿಕೆಟ್ ಅನ್ನ ಕೊಡೋದನ್ನ ನಿರಾಕರಿಸ್ತಾರೆ. ಆಗ ಭವಾನಿ ರೇವಣ್ಣ ಅವ್ರಿಗೆ ಬೇಜಾರಾಗುತ್ತೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರೇವಣ್ಣ ಅವರು ಸೋತೋಗ್ಬಿಡ್ತಾರೆ. ಅವರ ಪರ ಕೆಲಸ ಮಾಡಿಕೊಂಡು ಭವಾನಿ ರೇವಣ್ಣ ಅವರು ಆದಷ್ಟು ಜನರನ್ನ ಗುರುತಿಸ್ಕೋತಾರೆ, ಮತ್ತೆ ಎಲ್ಲರ ಹತ್ರ ಮಾತಾಡ್ತಾರೆ, ಎಲ್ಲರ ಜೊತೆ ಬೆರೀತಾರೆ. ಇದರ ನಡುವೆ ಏನಾಗುತ್ತೆ ಅಂತಂದ್ರೆ ಮಧುಗಿರಿ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ನಡೆಯುವಾಗ ಅನಿತಾ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಅನ್ನ ನೀಡಲಾಗುತ್ತೆ. ಆಗ ಭವಾನಿ ರೇವಣ್ಣ ಅವ್ರಿಗೆ ಬಹಳ ಕೋಪ ಬರುತ್ತೆ, ಮತ್ತೆ ಜಗಳ ಶುರು ಮಾಡ್ತಾರೆ, ಕುಟುಂಬದಲ್ಲಿ ಕಲಹ ಉಂಟಾಗುತ್ತೆ. ಹೇಗೆ ನನ್ನನ್ನ ಮಾತ್ರ ನೀವು ಒಬ್ಬ ಸೊಸೆ ಅಥವಾ ಒಬ್ಬ ಹೆಣ್ಣು ಮಗಳು ನಮ್ಮ ಕುಟುಂಬದಿಂದ ಒಂದು ರಾಜಕೀಯಕ್ಕೆ ಕಾಲಿಡಬಾರ್ದು ಅಂತ ಹೇಳಿ ಆ ಒಂದು ಸೊಸೆಗೆ ಅಂದ್ರೆ ಕುಮಾರಸ್ವಾಮಿ ಅವರ ಹೆಂಡತಿಗೆ ಮಾತ್ರ ನೀವು ಹೇಗೆ ಟಿಕೆಟ್ ಅನ್ನ ಕೊಟ್ರಿ ಅಂತ ಬಹಳ ಕುಟುಂಬದಲ್ಲಿ ಕಲಹ ಉಂಟಾಗುತ್ತೆ. ಇನ್ನು ಎರಡ್ ಸಾವಿರದ ಹದಿಮೂರರಲ್ಲೂ ಕೂಡ ಟ್ರೈ ಮಾಡ್ತಾರೆ, ಆಗ್ಲೂ ಕೂಡ ಭವಾನಿ ರೇವಣ್ಣ ಅವರು ನಿರಾಶೆಯನ್ನೇ ಕಾಣ್ತಾರೆ, ಅಲ್ಲೂ ಕೂಡ ಇನ್ನಷ್ಟು ಕೋಪಗೊಳ್ತಾರೆ. ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರಿಗೆ ಟಿಕೆಟ್ ಸಿಕ್ಕೇ ಬಿಡ್ತು ಅಂತ ಎಲ್ಲರೂ ಅಂದ್ಕೊಳ್ಳೋ ಅಷ್ಟರಲ್ಲಿ ಮತ್ತೆ ಅಲ್ಲಿ ಕೂಡ ಅವ್ರು ಎಷ್ಟೇ ಆಕ್ಟಿವ್ ಆಗಿ ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ಒಂದು ಟಿಕೆಟ್ ಸಿಗೋದೇ ಇಲ್ಲ. ಇದು ಕನ್ಸಾಗೆ ಉಳಿದು ಬಿಡುತ್ತೆ. ಹಾಸನದಲ್ಲಿ ಜಿಲ್ಲಾ ಪಂಚಾಯತ್ನ ಸದಸ್ಯೆಯಾಗಿ ಭವಾನಿ ರೇವಣ್ಣ ಅವರು ಕೆಲಸವನ್ನ ಮಾಡ್ಕೊಂಡಿರ್ತಾರೆ. ಆದ್ರೂ ಕೂಡ ಅವರಿಗೆ ಯಾವುದೇ ರೀತಿಯ ಒಂದು ರಾಜಕೀಯದಲ್ಲಿ ಎಂಟ್ರಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ಒಂದು ಕುಟುಂಬ ಕಲಹ ಜೋರಾಗ್ತಾನೆ ಹೋಗ್ತಾ ಇರುತ್ತೆ ಮಧ್ಯ ಮಧ್ಯದಲ್ಲಿ. ಮತ್ತು ಇದರಿಂದನೇ ಕುಮಾರಸ್ವಾಮಿ ಹಾಗೂ ರೇವಣ್ಣರವರ ಕುಟುಂಬದ ಮಧ್ಯೆ ಕೂಡ ಅಂತ ಒಂದು ಹೊಂದಾಣಿಕೆ ಇರೋದಿಲ್ಲ. ಕುಮಾರಸ್ವಾಮಿ ಮತ್ತು ರೇವಣ್ಣ ಅವರು ಆದಷ್ಟು ಚೆನ್ನಾಗಿದ್ರು ಕೂಡ, ಆದ್ರೆ ಇವರಿಬ್ಬರ ಮಕ್ಕಳು ಏನಿದ್ದಾರೆ ಅವ್ರೇನಷ್ಟು ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲ ಅಂತ. ಅದಕ್ಕೆ ದೊಡ್ಡ ಕಾರಣ ಯಾರಪ್ಪ ಅಂತಂದ್ರೆ ಅದು ಭವಾನಿ ರೇವಣ್ಣ ಅವರು ಅಂತ ಎಲ್ಲರೂ ಕೂಡ ದೂಷಿಸ್ತಾರೆ. ಇನ್ನು ಇದೆಲ್ಲ ನಡೀತಾ ಇರುವಾಗ ದೇವೇಗೌಡರು ಏನ್ ಮಾಡ್ತಾರೆ ಅಂದ್ರೆ ಆ, ತಮ್ಮ ಸ್ಥಾನವನ್ನೇ ಬಿಟ್ಕೊಡ್ತಾರೆ. ಅಂದ್ರೆ ಹಾಸನ ಜಿಲ್ಲೆಯಲ್ಲಿ ಪ್ರಜ್ವಲ್ ರೇವಣ್ಣಗೆ. ಯಾಕಂದ್ರೆ ಭವಾನಿ ರೇವಣ್ಣಗೆ ಸಮಾಧಾನ ಆಗ್ಲಿ. ಇನ್ನು ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಎಂ ಪಿ ಚುನಾವಣೆಯಲ್ಲಿ ಗೆದ್ದು ಹಾಸನ್ನ ಕಂಟ್ರೋಲ್ಗೆ ತೆಗೆದುಕೊಳ್ತಾರೆ. ಕುಟುಂಬ ಕಲಹಗಳು ತುಂಬಾನೇ ಜೋರಾಗ್ತಾನೆ ಹೋಗ್ತಾ ಇರುತ್ತೆ. ಮಧ್ಯದಲ್ಲಿ ಆ ಟಿಕೆಟ್ ಸಿಗೋದಿಲ್ಲ ಭವಾನಿ ರೇವಣ್ಣ ಅವ್ರಿಗೆ. ಆದ್ರೂ ಕೂಡ ಆ ಮಗನಿಗೆ ಸಿಕ್ತಲ್ಲ ಅಂತ ಒಂದು ಸಮಾಧಾನದಿಂದ ಇರ್ತಾರೆ. ಇದಷ್ಟೇ ಅಲ್ಲದೆ ಪ್ರಜ್ವಲ್ ರೇವಣ್ಣ ಹಾಗೂ ರೇವಣ್ಣ ಅವರು ಒಂದು ಹಾದಿಯನ್ನ ತಪ್ಪೋದಿಕ್ಕೆ ಕೂಡ ಭವಾನಿ ರೇವಣ್ಣ ಅವರೇ ಒಂದು ದೊಡ್ಡ ಕಾರಣ ಅಂತ ಎಲ್ಲರೂ ಹೇಳ್ತಾರೆ. ಇನ್ನು ಇವರ ಆಸ್ತಿ ವಿಚಾರಕ್ಕೆ ಬರೋದಾದ್ರೆ ಇವರಿಗೆ ಟೋಟಲ್ ರೇವಣ್ಣ ಅವರಿಗೆ ಎಂಬತ್ತು ಕೋಟಿ ಆಸ್ತಿ ಇದೆ. ಅದರಲ್ಲಿ ಬಹುತೇಕ ಆಸ್ತಿ ಬಂದು ಭವಾನಿ ರೇವಣ್ಣ ಅವರ ಹೆಸರಿನಲ್ಲೇ ಇದೆ. ಅವರೇ ಆಗರ್ಭ ಶ್ರೀಮಂತರು ರೇವಣ್ಣ ಕಂಪೇರ್ ಮಾಡಿದ್ರೆ. ರೇವಣ್ಣ ಅವರ ಹೆಸರಿನಲ್ಲಿ ಕೇವಲ ಮೂವತ್ಮೂರು ಕೋಟಿಯಷ್ಟು ಆಸ್ತಿ ಮಾತ್ರ ಇರುತ್ತೆ. ಇನ್ನು ಮಿಕ್ಕಿದೆಲ್ಲ ಭವಾನಿ ರೇವಣ್ಣ ಅವರು ಅವರ ಹೆಸರಿನಲ್ಲೇ ಘೋಷಿಸ್ಕೊಂಡಿರ್ತಾರೆ. ಅವ್ರು ಹೇಳೋ ಹಾಗೆ ಮೂರು ಕೆಜಿ ಚಿನ್ನ, ಇಪ್ಪತ್ತೈದು ಕ್ಯಾರೆಟ್ನ ವಜ್ರಾಭರಣ ಮತ್ತು ನಲವತ್ತಾರು ಕೆಜಿ ಬೆಳ್ಳಿಯನ್ನ ತೋರಿಸ್ಕೊಂಡಿರ್ತಾರೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇವರ ಆದಾಯ ಬಂದು ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಅಂತ ತೋರಿಸ್ಕೊಂಡಿರ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಇದರ ನಡುವೆ ಅವರ ಹೆಸರಿನಲ್ಲಿ ಒಂದು ಕಾರ್ ಕೂಡ ಇರೋದಿಲ್ಲ ಅಂತ ಕೂಡ ಅವರು ತೋರಿಸ್ಕೊಂಡಿರ್ತಾರೆ. ಇದೆಷ್ಟು ನಿಜಾನೂ ಸುಳ್ಳು ಅಂತ ನಿಮಗೆ ಗೊತ್ತಿರುತ್ತೆ. ಇನ್ನು ಕಾರಿಗೆ ಇವರ ಒಂದು ಒಂದೂವರೆ ಕೋಟಿ ರೂಪಾಯಿ ಬೆಲೆ ಬಾಳುವ ಒಂದು ಕಾರಿಗೆ ಬೈಕ್ ಡಿಕ್ಕಿ ಹೊಡೆದಾಗ ಇವರ ಒಂದು ಮುಖವಾಡ ಬಯಲಾಗಿ ಹೋಗುತ್ತೆ. ಇಡೀ ಪ್ರಪಂಚವೇ ನೋಡೋ ಹಾಗೆ ಇವರು ಹೇಗೆ ವರ್ತಿಸ್ತಾರೆ, ಜನರ ಮಧ್ಯೆ ಹೇಗೆ ವರ್ತಿಸ್ತಾರೆ, ಒಬ್ಬ ಸಾಮಾನ್ಯ ಜನತೆಗೆ ಎಷ್ಟು ಮರ್ಯಾದೆ ಕೊಟ್ಟಿದ್ರು, ಯಾವ ರೀತಿ ಅವಾಚ್ಯ ಪದಗಳನ್ನ ಬಳಸಿದ್ರು ಅಂತ ಎಲ್ಲರೂ ನೀವೆಲ್ಲ ನೋಡಿರೋ ಅಂತ ವಿಷಯನೇ. ಈ ದರ್ಪದ ನಡುವೆ ಇಡೀ ದೇಶವೇ ಇವರ ಕುಟುಂಬದ ಕಡೆ ತಿರುಗಿ ನೋಡುವ ಒಂದು ಸಂಗತಿ ನಡೆಯುತ್ತೆ. ಅದೇ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಪ್ರಕರಣ. ಇನ್ನು ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಮೇಲೆ ಇರುವ ಆರೋಪ ಅದಷ್ಟೇ ಅಲ್ಲದೆ ಸಂತ್ರಸ್ತೆ ಒಬ್ಬಳ ಕಿಡ್ನಾಪ್ ಮಾಡೋದಕ್ಕೆ ಭವಾನಿ ರೇವಣ್ಣ ಅವರ ಕೈವಾಡನೇ ಇತ್ತು ಅಂತ ಹೇಳಿ ಎಸ್ ಐ ಟಿ ನೋಟಿಸ್ನ ಕೂಡ ಕೊಡುತ್ತೆ. ಆಗ ನಿರೀಕ್ಷಣಾ ಜಾಮೀನನ್ನ ಕೂಡ ಪಡಿತಾರೆ ಭವಾನಿ ರೇವಣ್ಣ ಅವರು. ಇದಷ್ಟೇ ಅಲ್ಲದೆ ಹಾಸನದ ಮಾಜಿ ಶಾಸಕರಾದ ಪ್ರೀತಂ ಗೌಡರವರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಅದು ಕೂಡ ಹೆಚ್ಚಾಗಿ ಭವಾನಿ ರೇವಣ್ಣ ಅವರ ಮೇಲೆ ಅತಿ ಹೆಚ್ಚು ಆರೋಪವನ್ನ ಮಾಡಿದ್ದಾರೆ. ಹಾಗೂ ಅವ್ರು ಹೇಳೋ ಪ್ರಕಾರ ಅಮ್ಮ ಮತ್ತು ಮಗನಿಗೆ ಅಂದ್ರೆ ಪ್ರಜ್ವಲ್ ರೇವಣ್ಣಗೂ ಮತ್ತು ಅವ್ರ ಅಮ್ಮನಿಗೆ ರಾತ್ರಿ ಆಯ್ತಂದ್ರೆ ಅವ್ರಿಗೆ ಎಣ್ಣೆ ಬೇಕೇ ಬೇಕು, ಅವರು ಮದ್ಯಪಾನ ಮಾಡ್ತಾರೆ ಮತ್ತು ಅವ್ರಿಗೆ ಅವರ ಒಂದು ಕಂಟ್ರೋಲೇ ಇರೋದಿಲ್ಲ ಮೈಂಡು, ತುಂಬಾ ಕೆಟ್ಟ ಪದಗಳನ್ನ ಉಪಯೋಗಿಸ್ತಾರೆ, ತುಂಬಾ ದರ್ಪ ದುರಹಂಕಾರದಿಂದ ಮೆರೀತಾರೆ ಅಂತ ಅವರು ಆರೋಪವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಜ್ವಲ್ ರೇವಣ್ಣ ಅವರ ಮಾಜಿ ಡ್ರೈವರ್ ಒಬ್ಬರ ಮೇಲೆ ಬೇನಾಮಿ ಆಸ್ತಿಗಳನ್ನ ಮಾಡಿರ್ತಾರಂತೆ. ಆಗ ಅವರು ವಾಪಸ್ ಕೊಡೋದಕ್ಕೆ ನಿರಾಕರಿಸಿದಾಗ ದೌರ್ಜನ್ಯ ಎಸಗ್ತಾರಂತೆ ಭವಾನಿ ರೇವಣ್ಣ ಜೊತೆಗೆ ಅವರ ಮಗ ಪ್ರಜ್ವಲ್ ರೇವಣ್ಣ. ಅದರಲ್ಲಿ ಜಾಸ್ತಿ ಭವಾನಿ ರೇವಣ್ಣ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಆ ಒಂದು ಡ್ರೈವರ್ನ ಹೆಂಡತಿ ಗರ್ಭಿಣಿ ಆಗಿದ್ರು ಕೂಡ ನೋಡದೆ ಅವರನ್ನ ಕಾಲಿಂದ ಒದ್ದಿದ್ರಂತೆ. ಈ ಒಂದು ಆರೋಪ ಕೂಡ ಅವರ ಮೇಲಿದೆ.
ಇನ್ನು ಭವಾನಿ ರೇವಣ್ಣ ಅವರಿಗೆ ಒಬ್ಬ ಇಂಜಿನಿಯರ್ ಜೊತೆ ಪ್ರೇಮ ಸಲ್ಲಾಪ ನಡೀತಿತ್ತು. ಆತ ಕೂಡ ನಿಗೂಢವಾಗಿ ರೋಡ್ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದ ಎಂಬ ರೂಮರ್ಸ್ ಕೂಡ ಹರಿದಾಡಿತ್ತು. ಆ ಆಕ್ಸಿಡೆಂಟ್ನ ಮಾಡಿಸಿದ್ದು ಖುದ್ದು ರೇವಣ್ಣರವರೇ ಎಂಬ ಕತೆ ಕೂಡ ಇವತ್ತಿಗೂ ಜನ ಹೇಳ್ತಾರೆ. ಇದು ಎಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಈ ಮಾತು ಇವತ್ತಿಗೂ ಕೂಡ ಇದೆ. ಇನ್ನು ಇತ್ತೀಚೆಗೆ ನೀವು ನೋಡಿದ ಹಾಗೆ ಆಗಸ್ಟ್ನಲ್ಲಿ ನ್ಯಾಯಾಲಯ ಒಂದು ತೀರ್ಪನ್ನ ಕೊಟ್ಟಿದೆ. ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಇನ್ನು ಭವಾನಿ ರೇವಣ್ಣ ಅವರು ಇದನ್ನ ಕೇಳಿದ ಹಾಗೆ ಕುಗ್ಗಿ ಹೋಗಿದ್ದಾರೆ ಮತ್ತು ತುಂಬಾ ಪಶ್ಚಾತ್ತಾಪ ಪಡ್ತಿದ್ದಾರೆ ಅಂತ ಕೂಡ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಆದ್ರೆ ಒಂದು ಕಾಲದಲ್ಲಿ ಹಾಸನ ಜಿಲ್ಲೆಯ ಸೂಪರ್ ಪವರ್ ಭವಾನಿ ರೇವಣ್ಣ ಅಂತ ಹೆಸರುವಾಸಿಯಾಗಿರ್ತಾರೆ. ಹಂಗೆ ದುರಹಂಕಾರದಿಂದ ಮೆರೆದಿರ್ತಾರೆ. ಹಾಗೆ ದೇವರು ಎಲ್ಲವನ್ನು ಕೊಟ್ಟಾಗ ಎಲ್ಲರ ಜೊತೆ ಒಳ್ಳೆ ರೀತಿಯಿಂದ ಇದ್ದು ಎಲ್ಲವನ್ನ ಹಂಚ್ಕೊಂಡು ಬದುಕಬೇಕು. ಆದ್ರೆ ಇವರು ಮಾಡಿದಂತಹ ಒಂದು ಪಾಪ ಕಾರ್ಯಗಳಿಂದ ಇವತ್ತು ಅವರು ಅನುಭವಿಸುತ್ತಿದ್ದಾರೆ. ಈ ಅಮ್ಮನ್ಗೆ ಹೀಗೆ ಆಗ್ಬೇಕು ಅಂತ ಎಲ್ಲಾರು ಇಡೀ ಶಾಪವನ್ನ ಹಾಕ್ತಿದ್ದಾರೆ ವಿನಃ ಯಾರು ಕೂಡ ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಯಾರು ಕೂಡ ಇವ್ರ ಬಗ್ಗೆ ಕಾಳಜಿ ತೋರಿಸ್ತಾ ಇಲ್ಲ. ಇಂಥ ಸೂಪರ್ ಪವರ್ ಆಗಿರುವಂಥ ಲೇಡಿ ಇವತ್ತು ಎಲ್ಲರ ಮುಂದೆ ಆ ದೇವರ ಒಂದು ಶಿಕ್ಷೆಗೆ ಗುರಿಯಾಗಿ ಇವತ್ತು ಕುಟುಂಬವನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ ಅನ್ನೋದು ಸತ್ಯ. ಅದಕ್ಕೆ ಹೇಳೋದು, ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ಕೊಟ್ಟಾಗ ದಯವಿಟ್ಟು ಮೆರಿಬಾರ್ದು ಅಂತ. ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ಭವಾನಿ ರೇವಣ್ಣ ಅವರು ನಿಜವಾಗ್ಲೂ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವರು ಹಾಳಾಗೋದಕ್ಕೆ ಕಾರಣ ಅವರೇನಾ? ಮತ್ತು ದೇವೇಗೌಡರ ಒಂದು ಕುಟುಂಬದ ಕಲಹಕ್ಕೆ ದೊಡ್ಡ ಕ್ವಶನ್ ಮಾರ್ಕ್ ಆಗಿದ್ದು, ದೊಡ್ಡ ಕಾರಣಕರ್ತೆ ಆಗಿದ್ದು ಭವಾನಿ ರೇವಣ್ಣ ಅವರು ನಿಜಾನ? ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.